ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದ ಗಣೇಶ್ ಮೈದಾನದಲ್ಲಿ ನಡೆದ ಕಾಂಗ್ರೆಸ್ ಐ ಸಮಾರಂಭದಲ್ಲಿ ಅರಣ್ಯ ಸಚಿವ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಈಶ್ವರ್ ಭೀಮಣ್ಣ ಖಂಡ್ರೆ ಭಾಲ್ಕಿ ಅವರು ಬಿಜೆಪಿ ಪಕ್ಷದ ಅಭ್ಯರ್ಥಿ ಕೇಂದ್ರದ ಮಂತ್ರಿ ಭಗವಂತ್ ಖೂಬಾ ವಿರುದ್ಧ ಹರಿಹಾಯ್ದರು. ಟೀಕಾ ಪ್ರಹಾರ ಮಾಡಿರುವುದು ಈಗ ಕೇಳಿ.
ಈ ಚುನಾವಣೆ ರಾಷ್ಟ್ರದ ಭವಿಷ್ಯ, ನಿಮ್ಮೆಲ್ಲರ ಭವಿಷ್ಯ ರೂಪಿಸುವಂತಹ ಒಂದು ಚುನಾವಣೆ. ಈ ಚುನಾವಣೆಯಲ್ಲಿ ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇದ್ದಾರೆ, ಮತ್ತೊಂದು ಕಡೆ ಬಿಜೆಪಿ ಹಾಲಿ ಸಂಸದ ಕೇಂದ್ರ ಮಂತ್ರಿ ಅಭ್ಯರ್ಥಿ ಆಗಿದ್ದಾರೆ. ಇವತ್ತು ನೀವೆಲ್ಲ ಆಲೋಚನೆ ಮಾಡಬೇಕಾಗಿದೆ, ನಿಮ್ಮ ಅಮೂಲ್ಯವಾದಂತಹ ಮತ ಯಾರಿಗೆ ಕೊಡಬೇಕು, ಯಾರಿಗೆ ಕೊಟ್ರೆ ಬೀದರ್ ಜಿಲ್ಲೆ ಅಭಿವೃದ್ಧಿ ಆಗ್ತದೆ, ರಾಜ್ಯದ ರಾಷ್ಟ್ರದ ಒಂದು ಅಭಿವೃದ್ಧಿ ಆಗ್ತದೆ, ಇಲ್ಲಿ ಶಾಂತಿ ಸಮಾಧಾನ ನೆಲೆಸ್ತದೆ ಅನ್ನುವಂಥದ್ದು.
ಸರ್ ಎಷ್ಟೇ ಫೋಟೋ ಸರ್ ಮುಂದೆ ಸರ್.
ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ, 10 ವರ್ಷದ ಕೆಳಗಡೆ ಭಾರತೀಯ ಜನತಾ ಪಕ್ಷ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬರುವಂತಹ ಸಂದರ್ಭದಲ್ಲಿ ಇವತ್ತು ಈ ರಾಷ್ಟ್ರದ ಜನರಿಗೆ ಅನೇಕ ಭರವಸೆಗಳು ಕೊಟ್ಟಿದ್ರು ಇವರು. ಎಲ್ಲ ಸುಳ್ಳು ಭರವಸೆಗಳೇ, ಪೊಳ್ಳು ಭರವಸೆಗಳೇ. ಇವತ್ತು ನೋಡಿ, ಅಛೇ ದಿನ ಆಯಂಗೆ ಅಂತ ಹೇಳಿದ್ರು. ಕ್ಯಾ ಅಛೇ ದಿನ ಆಯೆ ಕ್ಯಾ ಭಯ್ಯ? ಕಾಲಾ ಧನ್ ಲಾಯಂಗೆ ಅಂದ್ರು, ಕಾಲಾಧನ್ ಬಂತ? 15 ಲಕ್ಷ ರೂಪಾಯಿ ಬಂತ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು, ಅದು ಸುಳ್ಳು. ರೈತರ ಖರ್ಚು ವೆಚ್ಚಗಳು ಜಾಸ್ತಿ ಆದವು. ಇವತ್ತು ನೋಡಿ, ರಾಸಾಯನಿಕ ಗೊಬ್ಬರದ ಬೆಲೆ ಜಾಸ್ತಿ ಆಯ್ತು, ಡೀಸೆಲ್ ಬೆಲೆ ಜಾಸ್ತಿ ಆಯ್ತು, ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು, ಗ್ಯಾಸ್ ಸಿಲಿಂಡರ್ ಬೆಲೆ ಜಾಸ್ತಿ ಆಯ್ತು, ಜೀವನಾವಶ್ಯಕ ವಸ್ತುಗಳ ಬೆಲೆ ಜಾಸ್ತಿ ಆಯ್ತು. ಎಲ್ರಿಗೂ ಮೋಸ ಮಾಡಿದ್ರು, ವಚನ ಭ್ರಷ್ಟ ಆದ್ರು. ಮತ್ತೆ ಇವರು ಆಮೇಲೆ ಬಂದಂತಹ ಸಂದರ್ಭದಲ್ಲಿ ನಾವು ಬಂದಾಗ ಯುವಕರಿಗೆ ಉದ್ಯೋಗ ಕೊಟ್ರು, ಉದ್ಯೋಗ ಕಸಿದುಕೊಂಡ್ರು, ಕೊಡೋದಂತೂ ಅತ್ತೆ ಹೋಯ್ತು. ಇವತ್ತು ಪ್ರತಿಯೊಂದು ಮನೆ ಮನೆಗೆ ಮನೆ ಕೊಡ್ತೀವಿ ಅಂತ ಹೇಳಿದ್ರು, ಮನೇನೂ ಕೊಟ್ಟಿಲ್ಲ, ಗುಡಿಸಲು ಮುಕ್ತನೂ ಮಾಡಲಿಲ್ಲ. ಬರೀ ದಬ್ಬಾಳಿಕೆ ಮಾಡಿದ್ರು, ಸುಳ್ಳು ಹೇಳಿದ್ರು, ಮೋಸ ಮಾಡಿದ್ರು. ಇದು ಸುಳ್ಳಿನ ಸರ್ಕಾರ, ಭಾರತೀಯ ಜನತಾ ಪಕ್ಷದವರು ಸುಳ್ಳಿನ ಸರ್ದಾರರು ಅಂತ ಇವತ್ತು ನಾವು ಹೇಳ್ಬೋದು ಅಂತ ಹೇಳ್ತಾರೆ. ಇದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಸಮಯ ಬದಲಾವಣೆ ಆಗಿದೆ ನೋಡಿ.
ಕುರ್ಚಿ ತಗೊಂಡು ಕೂಡ್ಬಟ್ಟ ಜರ ಹಿಂದೆ ಕಾಣ್ತಂದ್ರ ಅವ್ರಿಗೆ ನಾವು ಪೇಪರ್ದವ್ರಿಗೆ ಕೂಡ ಹಂಗೆ ಮಾಡಬಾರ್ದು, ಕೂಡ್ಬಟ್ಟ ಕೂಡು ಆರಾಮ್ ಆರಾಮ್
10 ತಿಂಗಳ ಕೆಳಗಡೆ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂತು. ನಾವು ಚುನಾವಣಾ ಪೂರ್ವದಲ್ಲಿ ಏನೇನು ಘೋಷಣೆಗಳು, ಏನೇನು ಭರವಸೆಗಳು ಕೊಟ್ಟಿದ್ದೇವೆ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ ಸೋನಿಯಾಜಿ ಅವರು, ರಾಹುಲ್ ಜಿ ಅವರು, ಮಾನ್ಯ ನಮ್ಮ ನಾಯಕರಾದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಇವತ್ತು ಏನು DK Shivakumar ಅವರು ಸೇರಿ 2 5 ಗ್ಯಾರಂಟಿಗಳನ್ನು ಕೊಟ್ಟರು.
ಕೂಡ. ಹೀರೋ ಕುಂತು ಮಾಡ್ಬಟ್ಟ, ಕೂಡು ಕುಂತು ಮಾಡಂದ.
ಆ 5 ಗ್ಯಾರಂಟಿ ಅದ್ರ ಬಗ್ಗೆ ಹೇಳ್ತಾರೆ. 5 ಗ್ಯಾರಂಟಿಗಳನ್ನು ನಾವೆಲ್ಲ ಯಥಾವತ್ತಾಗಿ ಅನುಷ್ಠಾನ ಮಾಡಿ ಇವತ್ತು ಇಡೀ ರಾಜ್ಯದ ಜನರ ಸುಮಾರು 4.5 ಕೋಟಿ ಜನರಿಗೆ ಈ ಗ್ಯಾರಂಟಿಗಳ ಲಾಭ ತಲುಪ್ತಾ ಇದೆ. ಅದು ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹಭಾಗ್ಯ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು. ಇವೆಲ್ಲ ಗ್ಯಾರಂಟಿಗಳಿಗೆ ಆಯವ್ಯಯದಲ್ಲಿ 55,000 ಕೋಟಿ ಮೀಸಲಿಕ್ಕೆ ಇವತ್ತು ನೋಡಿ, ಬರೀ 9-10 ತಿಂಗಳ ಅವಧಿಯಲ್ಲಿ 1 ಕೋಟಿ 10 ಲಕ್ಷ ಜನರನ್ನು ಬಡತನ ರೇಖೆಗಿಂತ ಮೇಲೆ ಎತ್ತಿದಂತಹ ಕೆಲಸ ಇಡೀ ದೇಶದಲ್ಲಿ ಯಾವುದಾದ್ರೂ ಸರ್ಕಾರ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಅದು ಭಾರತೀಯ ಜನತಾ ಪಕ್ಷ ಅಲ್ಲ ಅಂತ ತಿಳ್ಕೋಬೇಕು. ಇದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ ಯಾವ ರೀತಿಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇವತ್ತು ಕೇಂದ್ರದಲ್ಲಿ ಮತ್ತೆ ಲೋಕಸಭೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲೂ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ರಾಹುಲ್ ಜಿ ಅವರು ಮತ್ತೆ ಪಂಚ ನ್ಯಾಯ ಮತ್ತು 25 ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಈ ಪಂಚ ನ್ಯಾಯದ ಅಡಿಯಲ್ಲಿ ಮತ್ತೆ ಮಹಿಳೆಯರಿಗೆ, ತಾವೆಲ್ಲ ಸಾವಿರಾರು ಜನ ಮಹಿಳೆಯರು ಸೇರಿದ್ದೀರಿ, ಈಗಲೇ 2,500 ಸಿಗ್ತಾ ಇದೆ ನಿಮಗೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಮಹಾಲಕ್ಷ್ಮಿ ಯೋಜನೆಯಡಿ ಪ್ರತಿಯೊಂದು ಪರಿವಾರದ ಮಹಿಳಾ ಮುಖ್ಯಸ್ಥರಿಗೆ 1 ಲಕ್ಷ ರೂಪಾಯಿ ಪ್ರತಿ ವರ್ಷ ಕೊಡ್ತೀವಿ ಅನ್ನುವಂತ ಘೋಷಣೆ ಕಾಂಗ್ರೆಸ್ ಸರ್ಕಾರ ಮಾಡಿದೆ, ನಾವು ಮಾಡಿದ್ದೇವೆ. ಅದೇ ಅಪ್ರೆಂಟಿಸ್ಶಿಪ್ ಇವತ್ತು ತಾಂತ್ರಿಕ ತರಬೇತಿ ಕೊಟ್ಟು ಒನ್ ಟೈಮ್ ಅವರಿಗೆ 1 ಲಕ್ಷ ಕೊಡ್ತೀವಿ ಅಂತೆಲ್ಲ ಘೋಷಣೆ ಮಾಡಿ 30 ಲಕ್ಷ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅನ್ನುವಂತ ಘೋಷಣೆ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ರೈತರ ಸಾಲ ಮನ್ನಾ ಇರ್ಬೋದು, ರೈತರ ಏನೊಂದು ಇವತ್ತು ಕನಿಷ್ಠ ಬೆಂಬಲ ಕೊಡುವಂತದಿಗೆ ಕಾಯ್ದೆ ಮಾಡುವಂತದ್ದು ಇರ್ಬೋದು, ಅದ್ರ ಜೊತೆಯಲ್ಲಿ ಮನ್ರೇಗಾದಲ್ಲಿ 400 ರೂಪಾಯಿ ಮಿನಿಮಮ್ ವೇಜಸ್ ಮಾಡಬೇಕು ಅನ್ನುವಂತ ಒಂದು ಘೋಷಣೆ ಮಾಡಿದಂಥದ್ದು ಇರ್ಬೋದು, ಮತ್ತೆ ಜಾತಿ ಜನಗಣತಿ ಮಾಡಿ ಸಮಾನವಾಗಿ ಎಲ್ಲರ ಪಾಲ್ಗೊಳ್ಳುವಿಕೆ ಮುಖಾಂತರ ಎಲ್ಲ ಈ ದೇಶದಲ್ಲಿರುವಂತಹ ಎಲ್ಲ ನಿರ್ಗತಿಕರು ಇವತ್ತೆಲ್ಲಿ ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಪ್ರತಿಯೊಬ್ಬರಿಗೂ ನ್ಯಾಯ ಕೊಡ್ತೀವಿ ಅನ್ನುವಂತಹ ಮಾತನ್ನು ಇವತ್ತು ಏನೋ ಸಮಾಜದಲ್ಲಿ ಕಟ್ಟ ಕಡೆ ವ್ಯಕ್ತಿಗೂ ನ್ಯಾಯ ಸಿಕ್ಕರೆ ಮಾತ್ರ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ತದೆ ಅನ್ನುವಂತಹ ಮಾತು ಮಾನ್ಯ ಕಾಂಗ್ರೆಸ್ ನಮ್ಮ ಮುಖಂಡರು ಇವತ್ತು ಘೋಷಣೆ ಮಾಡಿದ್ದಾರೆ. ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ಎಲ್ಲಾ ಭರವಸೆಗಳನ್ನು ಈಡೇರಿಸಿದ್ದೇವೆ. ಅದಕ್ಕೆ ಇವತ್ತು ರಾಷ್ಟ್ರದಾದ್ಯಂತ ಕಾಂಗ್ರೆಸ್ ಪಕ್ಷದ ಅಲೆ ಇದೆ. ನೀವು ನೋಡ್ತಾ ಇದ್ದೀರಿ, ಬಿಜೆಪಿಯವರು ಭಯಭೀತರಾಗಿದ್ದಾರೆ. ಒಂದನೇ ಹಂತದ ಚುನಾವಣೆ ಆಗಿದೆ. ಈ ಒಂದನೇ ಹಂತದ ಚುನಾವಣೆ ಆದ್ಮೇಲೆ ಯಾವ ರೀತಿಯಲ್ಲಿ ಕೆಳಮಟ್ಟದ ಹೇಳಿಕೆ ಕೊಡ್ತಾ ಇದ್ದಾರೆ ನೋಡಿ. ಇವತ್ತು ಅವರಿಗೆ ಏನು ಸೋಲ್ತೀವಿ ಅನ್ನುವಂತ ಭಯದಿಂದ, ಹತಾಶ ಮನೋಭಾವನೆಯಿಂದ ಮತ್ತೆ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಿ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಿಮ್ಮ ಮಾಂಗಲ್ಯ ಇವತ್ತು ಕಸ್ಕೊಳ್ತಾರೆ, ಮನೆ ಬೇರೆಯವರಿಗೆ ಕೊಡ್ತಾರೆ, ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಅಪಪ್ರಚಾರ ಮಾಡುವಂತ ಅದು ಕೀಳು ಮಟ್ಟದ ರಾಜಕೀಯ ಯಾರಾದ್ರೂ ಮಾಡ್ತಾ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ನೋಡಿ ಆತ್ಮೀಯ ಬಂಧುಗಳೇ, ಇವತ್ತೆಲ್ಲಾ ಸ್ವಾಯತ್ತ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಸಂವಿಧಾನ ಇರ್ಬೋದು, ಪ್ರಜಾಪ್ರಭುತ್ವ ಇರ್ಬೋದು, ವಿರೋಧಿ ನೀತಿ ಅನುಸರಿಸ್ತಾ ಇದ್ದಾರೆ. ಇಂಥ ಕೋಮುವಾದಿ, ಪ್ರಜಾಪ್ರಭುತ್ವವಾದಿ ವಿರೋಧಿ, ಸಂವಿಧಾನ ವಿರೋಧಿ ಭಾರತೀಯ ಜನತಾ ಪಕ್ಷವನ್ನು ಬುಡ ಸಮೇತ ಕಿತ್ತಾಕುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಕಲ್ಯಾಣ ಕರ್ನಾಟಕಕ್ಕೆ, ನಮ್ಮ ಭಾಗಕ್ಕೆ ನಾವು ಯಾರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮರಿಬಾರ್ದು. ಇದು ನಮ್ಮೆಲ್ಲ ಹಿರಿಯರು, ನಮ್ಮ ತಂದೆಯವರು ಕನಸಿದ್ದು ಪೂಜ್ಯ ಭೀಮಣ್ಣ ಖಂಡ್ರೆ ಅವರು ಈ ಭಾಗಕ್ಕೆ ವಿಶೇಷ ಸ್ಥಾನಮಾನ ಸಿಗಬೇಕು ಅಂತ ಹೇಳಿ, ಆ ಸ್ಥಾನಮಾನ ಸಿಗಲಿಕ್ಕೆ ಸಂವಿಧಾನ ಅನುಚ್ಛೇದ 371ರಲ್ಲಿ ತಿದ್ದುಪಡಿ ತಂದು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ಸತತ ಪರಿಶ್ರಮ, ದಿವಂಗತ ಧರಮ್ ಸಿಂಗ್ ಅವರು ಅದ್ರ ಜೊತೆಯಲ್ಲಿ ಅದನ್ನು ಅನುಷ್ಠಾನ ಮಾಡಿದಂತಹ ಕೀರ್ತಿ 2013ರಿಂದ ಯಾರಿಗಾದ್ರೂ ಸಲ್ಲರೆ ಅದು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾರೆ. ಈಗ ಇವತ್ತು ನೋಡಿ, ಹಿಂದಿನ ನಮ್ಮ ಸರ್ಕಾರದಲ್ಲಿ 5 ವರ್ಷದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹೆಚ್ಚಿನ ಅನುದಾನ ಬಂದಿದೆ. ಇವತ್ತು ಅನೇಕ ನಮ್ಮ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟ್ ಸಿಕ್ಕಿದಾವೆ. ವರ್ಷಕ್ಕೆ 70 ಸಿಗೋದು 700 ಸೀಟ್ಗಳು ಸಿಕ್ಕಿದೆ. ಇವತ್ತು ನಮ್ಮ ಭಾಗದ ಏನು ಸರ್ಕಾರಿ ನೌಕರಿಗೆ ಅವರಿಗೆ ಮುಂಬಡ್ತಿ ಸಿಕ್ಕಿದೆ. ಖಾಲಿ ಹುದ್ದೆಗಳು ಸುಮಾರು 30,000 ಹುದ್ದೆ ಭರ್ತಿ ಮಾಡಿದ್ದೇವೆ.
ನಮಸ್ಕಾರ.
ಅದರ ಜೊತೆ ಈಗ ಮತ್ತೆ ಭರ್ತಿ ಮಾಡ್ತಾ ಇದ್ದೇವೆ.
ನಮಸ್ಕಾರ ನಮಸ್ಕಾರ.
ಯಾರ ಕೊಡುಗೆಪ್ಪ ಇದು? ಕಾಂಗ್ರೆಸ್ ಸರ್ಕಾರ ಕೊಡುಗೆ ಅಲ್ಲ, ಬಿಜೆಪಿ ಕೊಡುಗೆ?
ಏನ್ ಸುದ್ದಿ ಹೇಳ.
ಕಾಂಗ್ರೆಸ್ ಸರ್ಕಾರ ಅಲ್ಲ. ಅದಕ್ಕೆ ಆತ್ಮೀಯ ಬಂಧುಗಳು, ಯಾರಿಗೆ ಮತ ಹಾಕಿದ್ರೆ ಒಳ್ಳೇದಾಗುತ್ತೆ?
ಆಯ್ತು.
ಯಾಕೆ ಇವತ್ತು ಪ್ರತಿಯೊಬ್ಬರು ಈ ಭಾಗದ ಜನ, ರೈತರು ಇರ್ಬೋದು, ಶೋಷಿತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಮೇಲ್ವರ್ಗದ ಬಡವರು ಇರ್ಬೋದು, ಮಹಿಳೆಯರು ಇರ್ಬೋದು, ಎಲ್ಲರಿಗೆ ಸಮಾನವಾಗಿ ನ್ಯಾಯ ಕೊಡುವಂತಹ ಪಕ್ಷ, ಏಕೈಕ ಪಕ್ಷ, ಎಲ್ಲರನ್ನೂ ತೆಗೆದುಕೊಂಡು ಹೋಗುವಂಥದ್ದು ಅದು ಕಾಂಗ್ರೆಸ್ ಪಕ್ಷ ಇದೆ. ಅದಕ್ಕೆ ಇವತ್ತು ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಸರ್ಕಾರ ಇನ್ನು 4 ವರ್ಷ ರಾಜ್ಯದಲ್ಲಿ ಇವತ್ತು ಆಡಳಿತದಲ್ಲಿದೆ. ಹೀಗಾಗಿ ಲೋಕಸಭೆ ಚುನಾವಣೆಯಲ್ಲಿ ಇವತ್ತು ಹಿಂದೆ ನಮಗೆ ಹಿನ್ನಡೆ ಆಗಿದೆ. ಬೀದರ್ ಜಿಲ್ಲೆ ಜನ ಅಷ್ಟೇ ಅಲ್ಲ, ಇಡೀ ದೇಶದ ಜನ ಪರಿವರ್ತನೆ ಬಯಸ್ತಾ ಇದ್ದಾರೆ. ಈಗ ಬಿಜೆಪಿಯನ್ನು ಬೀದರ್ನಲ್ಲೂ ಇವತ್ತು ತಾವೆಲ್ಲ ತಿರಸ್ಕಾರ ಮಾಡುವಂತ ತೀರ್ಮಾನ ಬೀದರ್ ಜಿಲ್ಲೆ ಜನ ತಾವೆಲ್ಲ ಮಾಡಿದಿರಿ, 8 ಕ್ಷೇತ್ರದವರು. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕು ಅಂತ ನೀವು ತೀರ್ಮಾನ ಮಾಡಿದೆ. ಇವತ್ತು ನೋಡಿ, ಬಿಜೆಪಿಯ ಸಂಸದ, ಕೇಂದ್ರ ಸಚಿವ, ಏನ್ ಇವ್ರ ಕೊಡುಗೆ?
ಏನಾದ್ರೂ ಸಾಧನೆ ಮಾಡಿದಾರ? ಮಾಡ್ಯಾರಪ್ಪ? ಜನದಾರಿ ಕೆಲಸ ಮಾಡಿದಾರ? ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದಾರ? ಕರೋನಾದಲ್ಲಿ ಎಲ್ಲಿದೆಯಪ್ಪ? ಜನ ಸಾಯ್ತಾ ಇದ್ದಾಗ ಮೌನಾಚರಣೆ ಮಾಡ್ತೀನಿ ಅಂತ ಹೇಳಿ ಹೇಳಿ ಆಕ್ಸಿಜನ್ ಇಲ್ಲದೆ, ಬೆಡ್ ಇಲ್ಲದೆ, ರೆಮ್ಡೆಸಿವಿರ್ ಇಂಜೆಕ್ಷನ್ ಇಲ್ಲದೆ ಈ ಬಿಜೆಪಿಗಳು ಎಷ್ಟು ಬಂಡರು ಅಂತ ಹೇಳಿದ್ರೆ ನೋಡಿ, ಇವತ್ತು ಕರೋನಾದಲ್ಲಿ ಜನ ಸಾಯ್ತಾ ಇದ್ದಾಗ ಇವತ್ತು ಜನರ ಶವಗಳ ಮೇಲೆ ಲೂಟಿ ಹೊಡೆಯುವಂತವ್ರು. ರೆಮ್ಡೆಸಿವಿರ್ ಇಂಜೆಕ್ಷನ್ 2000 ಇದ್ದಿದ್ದು 40,000 ರೂಪಾಯಿಗೆ ಕಾಳಸಂತೆಯಲ್ಲಿ ಮಾರಾಟ ಮಾಡಿಕೊಂಡಿದ್ದಾರೆ. ಇಂಥವ್ರಿಗೆ ಮತ ಹಾಕ್ಬೇಕಾ ಹೇಳಿ, ನೀವ್ ಹೇಳಿ. ಇದಕ್ಕೆ ಆತ್ಮೀಯ ಬಂಧುಗಳೇ, ಏನೂ ಸಾಧನೆ ಇಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿದ್ದಾಗ ಸಹಾಯ ಮಾಡಿದ್ದಕ್ಕಾಗಿ ಏರ್ಪೋರ್ಟ್ ಪ್ರಾರಂಭ ಆಯ್ತು. ಈ ತರ ಕಾಲದಲ್ಲಿ ಏರ್ಪೋರ್ಟ್ ಬಂದಾಯ್ತು. ಇವತ್ತೇನಾದ್ರೂ ಟ್ರೈನ್ಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ರೆ ಅದು ಮಲ್ಲಿಕಾರ್ಜುನ್ ಖರ್ಗೆಜಿಯವರು ರೈಲ್ವೆ ಮಂತ್ರಿ ಇದ್ದಾಗ ಸಮಯ ಬದಲಾವಣೆ ಮಾಡಿ ಅಂತ ಹೇಳಿದ್ರೆ ಇವತ್ತು ಹೊಸ ಟ್ರೈನ್ ಕೊಟ್ಟಂತದ್ದು ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ, ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ಸಾಧ್ಯ. ಇವತ್ತಿಲ್ಲಿ ಏನೇ ಅಭಿವೃದ್ಧಿ ಆಗಿದ್ದಾವೆ, ನಾನು ಉಸ್ತುವಾರಿ ಮಂತ್ರಿ ಇದ್ದಾಗ, ನಾನು ರಹೀಂ ಖಾನ್, ರಾಜಶೇಖರ್ ಪಾಟೀಲ್ ಅವರು ಇದ್ದಂತ ಸಂದರ್ಭದಲ್ಲಿ ಇವತ್ತು 400 ಬೆಡೆಡ್ ಆಸ್ಪತ್ರೆ ಇರ್ಬೋದು, ಕ್ರೀಡಾಂಗಣ ಇರ್ಬೋದು, ಹಲವು ನೀರಾವರಿ ಯೋಜನೆಗಳಿರ್ಬೋದು, ಎಲ್ಲಿವರೆಗೆ ಏನೇನೇ ಅಭಿವೃದ್ಧಿ ಕಾರ್ಯಗಳಿದ್ದಾಗಿದ್ದಾವೆ ಅವೆಲ್ಲ ಕಾಂಗ್ರೆಸ್ ಕಾರ್ಯಕಾಲದಲ್ಲಾಗಿದ್ದಾವೆ. ಬಿಜೆಪಿ ಬರೀ ಮೋಸ ಮಾಡಿದ್ದಾರೆ, ನಿರ್ಲಕ್ಷ್ಯ ಮಾಡಿದ್ದಾರೆ, ಮಲ್ತಾಯಿ ಧೋರಣೆ ಅನುಸರಿಸಿದ್ದಾರೆ.
ಆಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.